ಬಳ್ಳಾರಿಯ ಮನೆಯೊಂದರಲ್ಲಿ ಬರೋಬ್ಬರಿ ಐದು ಕೋಟಿ ರೂಪಾಯಿ ನಗದು ಹಾಗೆ ಚಿನ್ನ ಬೆಳ್ಳಿಯನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಎಸ್, ಖಚಿತ ಮಾಹಿತಿ ಮೇರೆಗೆ ನಡೆಸಿದ ದಾಳಿ ಮೇರೆಗೆ ಐದು ಕೋಟಿ ರೂಪಾಯಿ ನಗದು, ಬಂಗಾರ ಹಾಗೆ ಬೆಳ್ಳಿಯನ್ನ ವಶಪಡಿಸಿಕೊಂಡಿದ್ದಾರೆ. ನರೇಶ್ ಗೋಲ್ಡ್ ಶಾಪ್ ಮಾಲೀಕರ ಮೇಲೆ ನಡೆದಿರುವಂತಹ ಭರ್ಜರಿ ರೇಡ್ ಇದಾಗಿದೆ ಅಂತಾನೆ ಹೇಳಬಹುದು. ದಾಖಲೆ ಇಲ್ಲದ ಇಷ್ಟೊಂದು ಹಣದ ಮೂಲದ ಕುರಿತಾಗಿ ಈಗ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ಬಳ್ಳಾರಿಯ ಕಂಬಳಿ ಬಜಾರ್ನಲ್ಲಿರುವ ಶಾಪ್ ಮಾಲೀಕನ ಮನೆ ಮೇಲೆ ನಡೆದಿರುವಂತಹ ದಾಳಿಯಲ್ಲಿ ಸಿಕ್ಕಿರುವಂತಹ ಹಣ ಹಾಗೆ ಚಿನ್ನ, ಇನ್ನು ಬೆಳ್ಳಿಯ ದೃಶ್ಯಾವಳಿಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಬ್ರೂಸ್ಪೇಟೆ ಸಿಪಿಐ ಮಲ್ಲಿಕಾರ್ಜುನ ಸಿಂಧೂರ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಇನ್ನು ಎಸ್ಪಿ ರಂಜಿತ್ ಕುಮಾರ್ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಯಾವುದೇ ದಾಖಲೆ ಇಲ್ಲದಿರುವ ಹಣ ಹಾಗೆ ಚಿನ್ನ ಬೆಳ್ಳಿಯನ್ನ ಈಗ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಮಾಹಿತಿ ನೀಡಿರುವ ಎಸ್ಪಿ ರಂಜಿತ್ ಕುಮಾರ್, ವಶಕ್ಕೆ ಪಡೆದ ನಗದು, ಚಿನ್ನ ಮತ್ತು ಬೆಳ್ಳಿಯನ್ನ ಆದಾಯ ತೆರಿಗೆ ಇಲಾಖೆಗೆ ಹಸ್ತಾಂತರಿಸ್ತೇವೆ, ಹಣದ ಮೂಲ ಪತ್ತೆಗೆ ವಿಚಾರಣೆಯನ್ನ ನಡೆಸಲಾಗುತ್ತೆ ಅಂತ ಮಾಹಿತಿಯನ್ನ ನೀಡಿದ್ರು.
ಪೊಲಿಟಿಕಲ್ ಸಂಬಂಧಪಟ್ಟಂಥದ್ದು ಯಾವುದಾದ್ರೂ ಇದ್ದರೆ ಅದು ನಾವೇ ತನಿಖೆ ನಡೆಸ್ತೀವಿ.
ಹಾಂ
ಆ, ಆ, ಅಕ್ರಮ ಇದು ಹಣ ಏನಿದೆ ಅದರ ಬಗ್ಗೆ ಐ ಟಿನವರು ತನಿಖೆ ನಡೆಸ್ತಾರೆ. ಬಟ್ ಇದಕ್ಕೇನಾದರೂ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಏನಾದರೂ ಯೂಸ್ ಮಾಡಿದ್ರು ಅಂತ ಹಣ ಅಂತ ಏನಾದರೂ ಮೂಲಗಳಿದ್ದರೆ ಅದು ನಾವು ತನಿಖೆ ನಡೆಸ್ತೀವಿ.
ಸರ್, ಈಗ ಸಹಜವಾಗಿ ಕಳೆದ ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಬಳ್ಳಾರಿ ರೂರಲ್ ಮತ್ತು ಬಳ್ಳಾರಿ ಸಿಟಿ ಏನಿದೆ ಅಲ್ಲ ಸರ್, ಅದನ್ನು ಚುನಾವಣಾ ವೆಚ್ಚ ಕ್ಷೇತ್ರಗಳು ಅಂತೇಳಿ ಗುರುತಿಸಿ ಅದರ ಬಗ್ಗೆ ಹೈ ಅಲರ್ಟ್ ಇತ್ತು
ದುಡ್ಡನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರ ಅನ್ನೋದು ನಾವು ವಿಚಾರಣೆಯಲ್ಲಿ ನಾವು ಫೈಂಡ್ ಔಟ್ ಮಾಡ್ತೀವಿ.
ಸರ್. ಒಂದು ವೇಳೆ ಅದು ಪಕ್ಕ ಆಯಿತು ಅಂತಂದ್ರೆ ತನಿಖೆ ತಮ್ಮದೇ ಮುಂದುವರಿಸ್ತಾರೆ, ಯಾಕಂದ್ರೆ ಆದಾಯ ತೆರಿಗೆ ಅದು ಅವ್ರದ್ದು ತನಿಖೆ ಸರ್. ಈ ನಿಟ್ಟಿನಲ್ಲಿ ಏನಾದರೂ ಬೆಳವಣಿಗೆ ಆದರೆ ಸರ್?
ಈ ನಿಟ್ಟಿನಲ್ಲಿ ಬ ಪೊಲಿಟಿಕಲ್ ಸಂಬಂಧಪಟ್ಟಂಥದ್ದು ಯಾವುದಾದ್ರೂ ಇದ್ದರೆ ಅದು ನಾವೇ ತನಿಖೆ ನಡೆಸ್ತೀವಿ.
ಹಾಂ
ಆ, ಆ, ಅಕ್ರಮ ಇದು ಹಣ ಏನಿದೆ ಅದರ ಬಗ್ಗೆ ಐ ಟಿನವರು ತನಿಖೆ ನಡೆಸ್ತಾರೆ. ಬಟ್ ಇದಕ್ಕೇನಾದರೂ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಮಾಡೋಕ್ಕೆ ಏನಾದರೂ ಯೂಸ್ ಮಾಡಿದ್ರು ಅಂತ ಹಣ ಅಂತ ಏನಾದರೂ ಮೂಲಗಳಿದ್ದರೆ ಅದು ನಾವು ತನಿಖೆ ನಡೆಸ್ತೀವಿ.
ಸರ್, ಈಗ ಸಹಜವಾಗಿ ಕಳೆದ ವಿಧಾನಸಭೆಯಲ್ಲಿ ಚುನಾವಣೆಯಲ್ಲಿ ಬಳ್ಳಾರಿ ರೂರಲ್ ಮತ್ತು ಬಳ್ಳಾರಿ ಸಿಟಿ ಏನಿದೆ ಅಲ್ಲ ಸರ್, ಅದನ್ನು ಚುನಾವಣಾ ವೆಚ್ಚ ಕ್ಷೇತ್ರಗಳು ಅಂತೇಳಿ ಗುರುತಿಸಿ ಅದರ ಬಗ್ಗೆ ಹೈ ಅಲರ್ಟ್ ಇತ್ತು ಸರ್. ಆ ಹಿನ್ನೆಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.